ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಕುರಿತು. ನಿಮ್ಮ ಖಾತೆಗೆ 4000 ರೂಪಾಯಿ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ಲ? ಎಸ್, ಅಫ್ಕೋರ್ಸ್ ನೀವು ಕರೆಕ್ಟಾಗಿ ಕೇಳ್ತಾ ಇದ್ದೀರಾ. ಬಹಳಷ್ಟು ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ 4000 ರೂಪಾಯಿ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಕೂಡ ಥಿಂಕ್ ಮಾಡ್ತಿರ್ಬೋದು, ನಮಗೆ 2000 ರೂಪಾಯಿ ಮಾತ್ರ ಬಂದಿದೆ, ಕೆಲವೊಬ್ಬರಿಗೆ 4000 ರೂಪಾಯಿ ಬರ್ತಾ ಇದೆ, ಇದು ಹೇಗೆ ಅನ್ನೋದ್ರ ಬಗ್ಗೆ. ಸೊ ಇಲ್ಲಿದೆ ಅದರ ಕ್ಲಾರಿಫಿಕೇಷನ್. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನೀಡಲಾಗುವುದು. ಸೊ ಹಾಗಾಗಿ ಪ್ಲೀಸ್ ವೀಕ್ಷಕರೇ, like, share and subscribe to my channel. ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಪರವಾಗಿ 2000 ರೂಪಾಯಿ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಈ ತಿಂಗಳು 4000 ರೂಪಾಯಿ ಮಹಿಳೆಯರಿಗೆ ಬರ್ತಾ ಇದೆ. ಅದರಲ್ಲಿಯೂ ಕೂಡ ಕೆಲವು ಮಹಿಳೆಯರಿಗೆ 2000 ರೂಪಾಯಿ ಜಮಾ ಆಗ್ತಾ ಇದೆ, ಕೆಲವು ಮಹಿಳೆಯರಿಗೆ 4000 ರೂಪಾಯಿ ಜಮಾ ಆಗ್ತಾ ಇದೆ. ಅದು ಹೇಗೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ಕ್ಲಾರಿಫಿಕೇಷನ್. ಸೊ ಒಂಬತ್ತನೇ ಕಂತಿನ ಹಣ ಲಾಸ್ಟ್ 10 ಡೇಸ್ನಿಂದ ಗೃಹಲಕ್ಷ್ಮಿ ಯೋಜನೆಯ ಜಮಾ ಆಗ್ತಾ ಇದೆ. ಸೊ ಯಾರೆಲ್ಲ ವೀಕ್ಷಕರಿಗೆ ಎಂಟನೇ ಕಂತಿನ ಹಣ ಜಮಾ ಆಗಿಲ್ಲ, ಹಾಗಾಗಿ ಅವರ ಖಾತೆಗೆ 8 ಮತ್ತು 9 ಎರಡೂ ತಿಂಗಳ ಹಣ ಸೇರಿಸಿ 4000 ರೂಪಾಯಿ ಜಮಾ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಎಂಟನೇ ತಿಂಗಳ ಹಣ ಪಡೆದುಕೊಂಡಿದ್ದೀರಾ ಅಂತ ಅಂದರೆ ನಿಮಗೆ 2000 ರೂಪಾಯಿ ಬರುವುದು. ನಿಮಗೆ ಎಂಟನೇ ಕಂತಿನ ಹಣ ಬಂದಿಲ್ಲ ಅಂತ ಇದ್ದರೆ ನಿಮಗೆ 8 ಮತ್ತು 9ನೇ ಎರಡೂ ಕಂತಿನ ಹಣ ಕೂಡಿಸಿ 4000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಒಂಬತ್ತನೇ ತಿಂಗಳು ಮತ್ತು ಎಂಟನೇ ತಿಂಗಳು ಎರಡು ಸೇರಿ. ಈಗ ಮುಂದೆ ಬರುವ 10ನೇ ಕಂತಿನ ಹಣ ನೆಕ್ಸ್ಟ್ ತಿಂಗಳು 7ನೇ ತಾರೀಕು ನಂತರ ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.